ಹಾಯ್, ಈಗ ನಾನು ಕುಲ್ಫಿ ಮಾಡುವ ಅಂತ ಸಿಂಪಲ್ ವಿಧಾನ, ಮಿಲ್ಕ್ ಪೌಡರ್ ಸಿಗತ್ತಲ್ವ, ನಂದಿನಿ ಅಮೂಲ್ ಎಲ್ಲ, ಅದರಲ್ಲಿ ಹೇಗೆ ಮಾಡೋದು ಅಂತ. ಇವಾಗ ಇಲ್ಲಿ ನಂದಿನಿ ಪೌಡರ್ ತಗೊಂಡಿದ್ದೇನೆ ನೋಡಿ. ಇಲ್ಲಿ ನಾನು ಇನ್ನೊಂದು ಸ್ಪೂನ್ ಹಾಕ್ತಾ ಇದ್ದೇನೆ. ಬೇಕಿದ್ದ ಆವಾಗವಾಗ ಹಾಕ್ಬೋದು. ಗ್ಯಾಸನ್ನು ಮಾತ್ರ ತುಂಬ ಲೋ ಫ್ಲೇಮಲ್ಲಿ ಇಡಿ, ಆಯಿತಾ? ನೋಡಿ, ಅದು ಕಲಡಿಸಬೇಕು ತುಂಬ ಚೆನ್ನಾಗಿ. ಈಗ ಹಾಟ್ ಉಂಟು ತುಂಬ, ಅದು ಸ್ವಲ್ಪ ತಣ್ಣಗೆ ಆಗಬೇಕು. ಹಾಗೆ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸೆಕೆಗೆಲ್ಲ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ ಕುಲ್ಫಿ ಫ್ರಿಜ್ಜಲ್ಲಿಟ್ಟು. ತುಂಬ ಮ್ಯಾಂಗ್ಳೂರ್ ವೆದರ್ ತುಂಬ ಹಾಟ್ ಆಗಿರೋ ಕಾರಣ ಅದಕ್ಕೋಸ್ಕರ ಮಾಡಿರೋದು. ಮನೆಯಲ್ಲಿ ಸಿಂಪಲಾಗಿ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಕೋಲ್ಡ್ ಆದಮೇಲೆ ಮಿಲ್ಕ್ ಪೌಡರ್ ಇನ್ನೊಂದು ಸ್ವಲ್ಪ ಹಾಕಿದೆ, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಲಿ. ಯಾಕಂದರೆ ಕಮ್ಮಿ ಆದರೆ ಮತ್ತೆ ಸಹ ಹಾಕ್ಬೋದು, ಸ ಅಂದರೆ ಸ್ವಲ್ಪ ಬಿಸಿ ಇರತ್ತಲ್ಲ ಬೆಚ್ಚಗೆ, ಆವಾಗ ಹಾಕ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಶುಗರ್ ಆಲ್ರೆಡಿ ಹಾಕಿದೆ, ತೋರಿಸಲಿಲ್ಲ ಅಷ್ಟೇ. ಬೆಲ್ಲ ಸಹ ಬೇಕಿದ್ರೆ ಹಾಕ್ಬೋದು, ಕಲರು ಚೇಂಜ್ ಆಗತ್ತೆ. ಇದು ಸ್ಪೂನಲ್ಲಿ ಇಡ್ತಾ ಇದ್ದೇನೆ, ಸೊ ನೀವು ಬೇಕಿದ್ರೆ ಸ್ಟಿಕ್ಕಲ್ಲಿ ಇಡ್ಬೋದು. ನಾನಿಲ್ಲಿ ಆಲ್ರೆಡಿ ಫ್ರೀಝರ್ ಒಳಗೆ ಇಟ್ಟಿದ್ದೇನೆ. ಅಂದರೆ ನೀವು ಬೇಕಾದರೆ ಸ್ಟಿಕ್ಕೆಲ್ಲ ಇಡ್ಬೋದು, ಪ್ಲಾಸ್ಟಿಕ್. ನಾನು ಮನೇಲಿ ಸಿಂಪಲಾಗಿ ಮಾಡೋ ಕಾರಣ ಗ್ಲಾಸಲ್ಲಿ ಇಡ್ತಾ ಇದ್ದೀನಿ. ಹಾಟ್ ಇದೆ ವೆದರ್ ನೋಡಿ. ನಂದು ಮಕ್ಕಳ ಥರ ಬುದ್ಧಿ. ಇದು ಆಗಿದೆ ಇಲ್ಲವ, ನನಗೆ ಅಭ್ಯಾಸ ಉಂಟು ಆಗಾಗ ನೋಡೋದು. ಇದು ಆಗ್ತದೆ ಬೇಗ. ನೈಟ್ ಒಳಗೆ ಆಗಿದ್ರೆ ನೈಟೇ ತಿನ್ ಕುಡಿತೇನೆ ಕುಲ್ಫಿ, ಇಲ್ಲ ಅಂದರೆ ಮಾರ್ನಿಂಗ್. ನನಗೆ ಮಾರ್ನಿಂಗ್ ಇಡಲಿಕ್ಕೆ ಆಸೆ, ಬಟ್ ಇದು ಸೆಕೆ ಹಾಟ್, ಮ್ಯಾಂಗ್ಳೂರ್ ವೆದರ್ ಹಾಟ್ ಆಗಿದೆ ಅಲ್ಲ, ಅದಕ್ಕೆ ನನಗೆ ನೈಟೇ ಕುಡಿಯುವಾಗ ಸೆಕೆ ಆಗ್ತದೆ ನೋಡಿ. ಸ್ನಾನದಿಂದ ಬಂದು ಕುಡಿದು ಊಟ ಎಲ್ಲ ಆದ ತಕ್ಷಣ ಒಂಥರ ಫ್ರೆಶ್ಶಾಗಿ ಮಲಗಲಿಕ್ಕೆ ಒಳ್ಳೆ. ನನಗೆ ಇದು ಅಭ್ಯಾಸ, ಆಗಾಗ ಸ್ವಲ್ಪ ತೆಗೆದು ನೋಡುದು ಆಗಿದೆಯಾ ಇಲ್ಲವಾ ಅಂತ ಸ್ವಲ್ಪ ಕುಡಿಯುವುದು, ಆಮೇಲೆ ಇಡುದು. ಇದು ನಾನೇ ಕುಡಿಯುವುದು, ಬೇರೆ ಯಾರು ಕುಡಿಯುವುದಿಲ್ಲ. ನನಗೆ ಅದು ಮಕ್ಕಳ ತಗೊಂಡು ಅಭ್ಯಾಸ ಚಿಕ್ಕದಿಂದ. ನೀವೆಲ್ಲ ಹಾಗೆ ಮಾಡಲಿಕ್ಕೆ ಹೋಗಬೇಡಿ, ನನ್ನದು ನೋಡಿ. ಓಕೆ, ಸ್ವಲ್ಪ ಅಲೋವೆರಾ ಎಲ್ಲ ಇತ್ತು, ಫೇಸಿಗೆಲ್ಲ ಅಪ್ಲೈ ಮಾಡಿದೆ. ನಾನು ನಿಮಗೆ ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೇನಲ್ಲ, ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ ಅಂತ. ಅಪ್ಪ ಮಾರ್ಕೆಟಿಂದ ಇದು ತೊಂಡೆಕಾಯಿ ತಂದಿದ್ದಾಗ, ಹಾಗೆ ಇವತ್ತು ನಮಗೆ ತೊಂಡೆಕಾಯಿ ಪಲ್ಯ ನಾನೇ ಮಾಡೋದು. ನಾನು ಮಾಡ್ತೇನೆ, ಇಲ್ಲ ಅದಿದೆ ಇದೀಗ ಕಟ್ ಮಾಡಬೇಕು ಹಾಗೆ ಇಲ್ಲ. ನೋಡಿ, ಬೆಂಡೆ ಅಲ್ಲ ಸಾರಿ ಅಂತ ತೊಂಡೆ ತೊಂಡೆಕಾಯಿ ಕಟ್ ಮಾಡಿ ಆಯಿತು.
ಇದು ಪಲ್ಯ ಮಾಡ್ತಾರೆ ನೈಟಿಗೆ. ಸೊ ಇವಾಗ ನನಗೆ ಇನ್ನೊಂದು ಕೆಲಸ ಬಾಕಿ ಇದೆ, ಅದೆಂತ ಅಂತ ಹೇಳ್ತೇನೆ. ನೋಡಿ, ಇಷ್ಟು ಇಷ್ಟು ಪೀಸ್ ಉಳಿದಿದೆ, ಇದನ್ನು ಬಿಸಾಡಬಾರ್ದು ನಾ ಅಂತ ನಾನು ಕೈಗೆ ಫೇಸಿಗೆಲ್ಲ ಅಪ್ಲೈ ಮಾಡಿ ಆಯಿತು. ಹಾಗಾಗಿ ಈಗ ಲೆಗ್ಗಿಗೆ ಅಪ್ಲೈ ಮಾಡುವ ಅಂತ. ಮೊದಲಿಗೆ ಈ ಥರ ಬಟ್ಟೆ ಹಾಕಿ, ಯಾಕೆಂದರೆ ಇದರಲ್ಲಿ ಕನೆಗಿರ್ತದೆ ಆಯಿತಾ, ಅದರದ್ದು ವಿಷದ್ದು ಯೆಲ್ಲೋ ಕಲರ್ ಅದು ಹೋಗುವುದಿಲ್ಲ. ಕಲೆ ನೋಡಿ, ಕಲೆ ಆಗಿರುವಂಥ ಇದು ಬಟ್ಟೆ ನೋಡಿ, ಕಲೆ ಆಗಿದೆ. ಕಲೆ ಆಗಿರುವಂಥ ಬಟ್ಟೆ ತಗೊಳ್ಳಿ, ಬೇಗ ಬಟ್ಟೆ ಆದರೆ ಒಳ್ಳೆ ಬಟ್ಟೆ ಆದರೆ ಅದು ಹೋಗುವುದಿಲ್ಲ ಬೇಗ. ಸೊ ಇದು ವೇಸ್ಟ್ ಬಟ್ಟೆ ನಾನು ಹೇಳ್ತಾ ಇರೋದು, ಅದೇ ಕಲೆ ಆಗಿರೋದಂತ ತಗೊಳ್ಳಿ, ಸುಮ್ಮನೆ ಅದು ವೇಸ್ಟ್ ಮಾಡೋದು ಯಾಕೆ? ಬಟ್ಟೆಗಳು ಕಲೆ ಆದರೆ ಮನೇಲಿ ಇಡಲಿಕ್ಕೆ ಸಹ ಚೆಂದ ಆಗೋದಿಲ್ಲ. ಈಗ ನೋಡಿ, ನಾನು ಕ್ಲೀನ್ ಮಾಡ್ತಾ ಇದ್ದೇನೆ ಕಾಲು. ಉಳಿದಿರೋದು ಬಿಸಾಡೋದು ಯಾಕೆ ಅಂತ ನಾನು ಕ್ಲೀನ್ ಮಾಡಿ ನಿಮಗೆ ತೋರಿಸ್ತೇನೆ. ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಾಗ್ತದೆ ಅಂದರೆ ಕಾಲುದು ಇದೆಲ್ಲ ನೀಟಾಗಿ ಆಗ್ತದೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ವಲ್ಪ ಸೌಂಡೆಲ್ಲ ಆಗ್ತಾ ಉಂಟು, ನಾನು ಹೊರಗಡೆ ಕೂತು ಮಾಡ್ತಾ ಇದ್ದೇನೆ ಇದು. ನೀವು ನೋಡ್ತಾ ಇರ್ಬೋದು ನನ್ನ ಕಾಲು ಲೆಗ್ ಇಲ್ಲಿ ಟ್ಯಾನ್ ರಿಮೂವ್ ಆಗ್ತಾ ಇರೋದೆಲ್ಲ ನೋಡ್ತಾ ಇರ್ಬೋದು. ನನ್ನ ಡೆಡ್ ಸ್ಕಿನ್ ಯಾವುದು ಸಹ ಇಲ್ಲ, colour does not matter, okay. Dead skin ಯಾವುದಿಲ್ಲ, ಮತ್ತು ಟ್ಯಾನ್ ರಿಮೂವ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಎಷ್ಟು ಒಳ್ಳೆಯದಾಗಿ ಕೆಲಸ ಮಾಡ್ತದೆ ಇದು ಅಲೋವೆರಾ. ಯಾಕೆಂದರೆ ಇದು ನೋಳಿ ನೋಳಿ ಇರೋದ್ರಿಂದ ಮಾತ್ರ ಅಲ್ಲ, ಇದರಲ್ಲಿ ಸ್ವಲ್ಪ ಕಹಿ ಕಹಿ ನೀವು ತಿಂದು ನೋಡಿರ್ಬೋದು. ನಾನು ತಿಂತೇನೆ ಕೂಡ, ಇದು ಬಾಡಿಗೆ ತುಂಬಾ ಒಳ್ಳೆಯದು. ಸೊ ನಾನು ತಿಂತೇನೆ ಕೂಡ. ಇದು ತಿಂತೇವಲ್ಲ, ಅದರಲ್ಲಿ ಕನೆಗೆ ಬರುತ್ತೆ, ಕಹಿ ಕಹಿ ಆಗ್ತಾ ಇರೋದು ನೋಡ್ಬೋದು. ಅದು ತುಂಬಾ ಒಳ್ಳೆ ಕೆಲಸ ಮಾಡ್ತದೆ. ಆ್ಯಕ್ಚುಲಿ ಅದರ ಬಗ್ಗೆ ನನಗೆ ನೀಟಾಗಿ ಸರಿ ಗೊತ್ತಿಲ್ಲ, ನಾನು ತಿಳ್ಕೊಂಡು ಇನ್ನೊಂದು ಸತಿ ಹೇಳ್ತೇನೆ. ನೋಡಿ, ಇಲ್ಲಿ ನೋಡ್ಬೋದು ನನ್ನ ಕಾಲು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಇದು ಅದೇ ದಿನ ರಿಸಲ್ಟ್ ಗೊತ್ತಾಗಲ್ಲ, ನಾವೆಲ್ಲ ಸಹ ಹಾಗೆ ಅಲ್ಲ, ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗುವಾಗ ಐಡಿಯಾ ಫೇಶಿಯಲ್ ಎಲ್ಲ ಮಾಡ್ತಾರೆ, ಅದೇ ದಿನ ರಿಸಲ್ಟ್ ಗೊತ್ತಾಗಲ್ಲ, ಟೂ ಡೇಸ್ ಬಿಟ್ಟು ಅಲ್ಲ ನೆಕ್ಸ್ಟ್ ಡೇ ಗೊತ್ತಾಗೋದು. ಹಾಗಾಗಿ ನಾನು ಇವತ್ತು ತೋರಿಸ್ತಾ ಇದ್ದೇನೆ. ನೋಡಿ ನನ್ನ ಕೈ ಸಹ ನೋಡಿ, ಇಲ್ಲೆಲ್ಲ ನೈಸಾಗಿದೆ, ತುಂಬ ಸಾಫ್ಟ್, ಟ್ಯಾನ್ ರಿಮೂವ್ ಆಗಿದೆ, ಕಾಣ್ತಾ ಇದೆಯಾ?
ಸೊ ಮತ್ತು ಇನ್ನೊಂದು ಹೇಳುವ ಅಂತ ಇದ್ದೆ, ಇದು ಎಲೋವೆರಾ ತಗೊಳ್ತೀವಲ್ಲ, ಆವಾಗ ಅದರಲ್ಲಿ ಒಂಥರ ಎಲ್ಲೋ ಎಲ್ಲೋ ಪಾಯ್ಸನ್ ಬಿಡ್ತದೆ. ಓಕೆ, ಅದನ್ನೆಲ್ಲ ಹಾಕಲಿಕ್ಕಿಲ್ಲ, ಅದು ಅಂದರೆ ವಿಷ ಅದರದ್ದು, ಅದನ್ನು ಫಸ್ಟ್ ತೆಗಿಬೇಕು. ಮತ್ತು ಎಲರ್ಜಿ ಆಗ್ತದೆ ಕೆಲವರಿಗೆ, ಎಲೋವೆರಾ ಹಾಕಿದೆ ತುರ್ಸೋದೆಲ್ಲ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಅರಶಿಣ ಹಾಕಿಬಿಟ್ಟು ಹಾಕಿದರೆ ಸಹ ಇದು ನಿಮಗೆ ಅಲರ್ಜಿ ಆಗೋದು, ತುರ್ಸೋದು ಅದು ನಿಲ್ತದೆ. ಹಾಗಾಗಿ ಅದು ಹಾಕಿ ಸಹ ನೀವು ಹಾಕ್ಬೋದು, ಇಲ್ಲ ಖಾಲಿ ಸಹ ಹಾಕ್ಬೋದು. ನೋಡಿ, ನಾನಿದು ಇನ್ನೊಂದು ತಕೊಂಡು ಬಂದದ್ದು. ಇದು ಎಲ್ಲೋ ಎಲ್ಲೋ ಇರ್ತದಲ್ಲ, ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದೆ. ಈಗ ಇದು ತಿನ್ನಲಿಕ್ಕೆ ಅಂತ ನಾನು ಫೇಸಿಗೆ ಅಪ್ಲೈ ಮಾಡ್ತೇನೆ ಸಹ ಒಂದು, ಹಾಗೆ ಇನ್ನೊಂದು ತಕೊಂಡು ಬರ್ತೇನೆ, ಅದನ್ನು ತಿಂತೇನೆ ಕೂಡ. ಅದು ಒಳ್ಳೆಯದು, ಯಂಗ್ಸ್ಟರ್ಸಾಗೆಲ್ಲ ಜಾಸ್ತಿ ತಿನ್ನಬೇಕಿದು. ನನಗೆ ಅಂದರೆ ಇಲ್ಲಿ ಇವಾಗ ಮಿಡ್ಲಲ್ಲಿ ಕಟ್ ಮಾಡಿಬಿಟ್ಟು ಒಂದು ಸ್ಪೂನಲ್ಲಿ ಹಾಕಿ ತಿನ್ನೋದು ನಾನು. ನನಗೆ ಸಪ್ರೇಟಾಗಿ ಒಂದು ಬೌಲಿಗೆ ಹಾಕಿ ಅದಕ್ಕೆ ಶುಗರ್ ಹಾಕಿ ತಿನ್ನಲಿಕ್ಕೆ ಒಂಥರ ಗಲೀಜಾಗ್ತದೆ, ಯಾಕೆಂದರೆ ಅದು ನೋಳಿ ನೋಳಿ ಇರ್ತದಲ್ಲ. ಬಟ್ ಹಾಗೆ ತಿಂದದ್ದು ಗೊತ್ತಾಗಲ್ಲ, ಸ್ಪೂನ್ ಹಾಕಿ ಇದಕ್ಕೆ ಸ್ಪೂನ್ ಹಾಕಿ ತಿಂದರೆ. ಹಾಗಾಗಿ ಇದು ತಂದಿದ್ದೆ. ಇದೀಗ ಚಿಕ್ಕದುಂಟು, ದೊಡ್ಡದಾಗಬೇಕು ಇನ್ನು, ಎಳೆತಿದು. ಆದರೆ ಸಹ ನಾನು ತಿಂತೇನೆ, ಸ್ಕಿನ್ನಿಗೆಲ್ಲ ಹಾಕುವಾಗ ಇನ್ನೊಂದು ಇಟ್ಕೊಂಡು ಬರ್ತೇನೆ, ತಿಂದರೆ ಸಹ ಒಳ್ಳೆಯದು ಅಂತ. ಅಂದರೆ ಹೇಗೆ ಇನ್ನರ್ ಸಹ ಇದಾಗ್ತದೆ, ಹೊರಗಡೆ ಸಹ ಕ್ಲೀನಾಗಿ ಕಾಣ್ತದೆ ಅಂತ, ಅದಕ್ಕೋಸ್ಕರ ತಂದಿದ್ದೇನೆ. ಅದನ್ನು ಸ್ವಲ್ಪ ತಿಂದು ಫೇಸಿಗೆ ಸಹ ಅಪ್ಲೈ ಮಾಡ್ತಾ ಇದ್ದೇನೆ. ನನ್ನ ಫೇಸಿದು ಕಲೆ ಎಲ್ಲ ಹೋಗಿದೆ, ಹಾಗಾಗಿ ನನಗೆ ಇಷ್ಟ ಆಯಿತು ಇದು ತುಂಬಾ. ಡೈಲಿ ಕಲೆ ಹೋಗ್ತಾ ಉಂಟು ಸ್ವಲ್ಪ ಸ್ವಲ್ಪ ಚಿಕನ್ ಪಾಕ್ಸಿದು, ಹಾಗಾಗಿ ಡೈಲಿ ನಾನು ಯೂಸ್ ಮಾಡ್ತಾ ಇದ್ದೇನೆ.